ಹಾಯ್ ಹಲೋ ಶುಭೋದಯ, good morning, welcome back to Manroo cookies YouTube channel. ಹೇಗಿದ್ದೀರಾ ಎಲ್ಲರೂ? ಎಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂದ್ಕೊತಿದ್ದೀನಿ. ಇವತ್ತು ನಾನು ಏನಪ್ಪ ವಿಡಿಯೋ ಮಾಡುತ್ತಾ ಇದ್ದೀನಿ ಅಂತ ಹೇಳಿದರೆ, ನನ್ನ ಬೆಳಗಿನ routin ಏನೇನಿರುತ್ತೆ, ನಾನು ಏನೇನು ಮಾಡ್ತಾ ಇದ್ದೀನಿ ಅಂತ. ಈಗ ನೋಡಿ, ಇದನ್ನು ನಾನು ಮೆಂತೆಕಾಳನ್ನ ರಾತ್ರಿ ನೆನೆ ಇಟ್ಟಿದ್ದೆ. ಇದು ನನ್ನ ತಂಗಿಗೋಸ್ಕರ, ಆದರೆ ನಾವು ಎಲ್ಲರೂ ಕೂಡ ಕುಡಿಬೋದು. ಲೇಡೀಸಿಗೆ ತುಂಬ ಯೂಸ್ ಆಗುತ್ತೆ. ಸೊಂಟ ನೋವು, ಮೈಕೈ ನೋವು ಇದಕ್ಕೆಲ್ಲ ಯೂಸ್ ಆಗುತ್ತೆ. ಮೇಯ್ನಾಗಿ ಸೊಂಟ ನೋವಿಗೆ ಮತ್ತು ತಂಪು ಕೂಡ. ಅದನ್ನು ನಾನೀಗ ಒಳ್ಳೆ ನೀರಿನಲ್ಲಿ ಎರಡು ಮೂರು ಸತಿ ತೊಳೆದು ಒಳ್ಳೆ ನೀರು ಹಾಕಿ ಇಟ್ಟಿದ್ದೆ ರಾತ್ರಿ ಇದೆಲ್ಲನೂ. ಇದು ಕಾಮ್ ಕಸ್ತೂರಿ ಮತ್ತು ಅವಳಿ ಬೀಜ, ಇದನ್ನು ಕೂಡ ರಾತ್ರಿ ನೆನೆ ಇಟ್ಟಿದ್ದೆ. ಇದು ಇದನ್ನು ಒಂದು ಕಡೆ ಒಲೆಯಲ್ಲಿ ಇಡ್ತಾ ಇದ್ದೀನಿ. ಎಲ್ಲರೂ ವಿಡಿಯೋ ನೋಡೋಕ್ಕಿಂತ ಮುಂಚೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಯಾರ್ಯಾರು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ವೋ ಅವರೆಲ್ಲರೂ ಕೂಡ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಆಗ ನಾನು ಮಾಡೋ ಎಲ್ಲ ವಿಡಿಯೋಸು ಫಸ್ಟು ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗ ನೋಡಿ, ಇದು ಬಾರ್ಲಿ ಅಕ್ಕಿ ನೆನೆ ಹಾಕಿದ್ದೆ. ಇದನ್ನೇನು ಬಾಣಂತಿಯರಿಗೆ ಕೊಡಬೇಕು ಅಂತ ಇಲ್ಲ, ಆದರೆ ಅವಳಿಗೆ ಹೀಟ್ ಇರೋದ್ರಿಂದ ನಾನು ಇದನ್ನು ಬಾರ್ಲಿ ಅಕ್ಕಿನ ನೀರಿನಲ್ಲಿ ನೆನೆ ಹಾಕಿ ಇದನ್ನು ಕುದಿಸ್ಬಿಟ್ಟು ಆ ನೀರನ್ನ ಕುಡಿಯೋದಕ್ಕೆ ಕೊಡ್ತೀವಿ, ಹೀಟ್ ಕಡಿಮೆ ಆಗೋದಕ್ಕೋಸ್ಕರ. ಅವಳಿ ಬೀಜ, ಮೆಂತೆಕಾಳು, ಬಾರ್ಲಿ ಅಕ್ಕಿ ಇದು ಮೂರನ್ನು ನಾನು ಒಲೆ ಮೇಲೆ ಇಟ್ಟಿದ್ದೀನಿ. ಈಗ ಅದ್ರ ಪಾಡಿಗೆ ಅದಾಗುತ್ತೆ. ಇದು ಅವಳಿ ಬೀಜ ಕುದ್ದ ನಂತರ ಹಾಲನ್ನ ಹಾಕಿ ಅದನ್ನು ರೆಡಿ ಮಾಡೋದು. ನಂತರ ಲಾಸ್ಟಿಗೆ ಬೆಲ್ಲ ಹಾಕೋದು. ನಾನು ಒಂದು ವಿಡಿಯೋದಲ್ಲಿ ನಾನು ತೋರಿಸಿದ್ದೆ ಅದನ್ನು ಯಾವ ಥರ ಮಾಡೋದು ಅಂತ ಹೇಳಿ. ಮೆಂತೆಕಾಳಿಂದು ನಾನು ತೋರಿಸಿರಲಿಲ್ಲ. ಮೆಂತೆಕಾಳು ನೀರು ಕೂಡ ತುಂಬ ಒಳ್ಳೆಯದು ಆರೋಗ್ಯಕ್ಕೆ, ತಂಪು ಕೂಡ, ಶುಗರ್ ಇರೋರ್ಗು ಕೂಡ ತುಂಬ ಒಳ್ಳೆಯದು. ಸೊಂಟ ನೋವಿಗೆ ಮೇನಾಗಿ ಯಾವುದೇ ರೀತಿಯ ಸೊಂಟ ನೋವಿದ್ರೂ ಎಲ್ಲ ಕೂಡ ಹೋಗುತ್ತೆ. ಇದರ ಇದನ್ನು ಬಾಣಂತಿಯರಿಗೆ ನಮ್ಮಲ್ಲಿ ಯಾವಾಗಲೂ ರೆಗ್ಯುಲರಾಗಿ ಇದನ್ನು ಕೊಡ್ತೀವಿ. ಹಾಗಾಗಿ ಅದು ಮೆಂತೆಕಾಳನ್ನು ಕೂಡ ನಾನು ಬೇಯದೆ ಬೇಯೋದಕ್ಕೆ ಇಟ್ಟಿದ್ದೀನಿ. ಇದು ಅವಳಿ ಬೀಜ ಆಲ್ಮೋಸ್ಟ್ ಆಗಿದೆ. ನೀರು ಕುದಿ ಬಂದಮೇಲೆ ಹಾಫ್ ಲೀಟ್ರ್ ಹಾಲನ್ನ ಹಾಕಿ ಅದನ್ನು ಬಿಸಿ ಮಾಡ್ತಿದ್ದೀನಿ. ಈಗ ನೋಡಿ, ಇದು ಮೆಂತೆಕಾಳು ಕುದ ಕುಡ್ದು ಕುದಿ ಬಂತು. ಇದಕ್ಕೆ ನಾನು ಒಂದು ಎರಡು ಮೂರು ಸ್ಪೂನಷ್ಟು ಬೆಲ್ಲ ಹಾಕ್ತಾ ಇದ್ದೀನಿ. ಹಾಗೆ ಕುಡಿಯೋಕ್ಕಾಗಲ್ವಲ್ಲ, ಆ ನೀರಲ್ಲಿ ಬೆಲ್ಲ ಹಾಕಿದರೆ ಇದು ಆಗೋಯ್ತು. ಈಗ ಅದನ್ನು ಆಫ್ ಮಾಡಿದೆ. ಇದು ಬಾರ್ಲಿ ಅಕ್ಕಿ, ಇದು ಇನ್ನೊಂದು ಸ್ವಲ್ಪ ಬೆಂದುಬಿಟ್ರೆ ಇದನ್ನು ರೆಡಿ ಆಗುತ್ತೆ. ಈಗ ನಾನು ಹಾಲನ್ನ ಕಾಯೋದಕ್ಕೆ ಇಡ್ತಾ ಇದ್ದೀನಿ. ಈಗ ನೋಡಿ, ಹಾಲನ್ನ ಕಾಯೋದಕ್ಕೆ ಇಟ್ಟಿದ್ದೀನಿ. ಈಗ ಇಲ್ಲಿ ಬಿಸಿನೀರನ್ನ ಇಡ್ತಾ ಇದ್ದೀನಿ ಬಿಸಿ ಮಾಡೋದಕ್ಕೆ. ಫ್ಲಾಸ್ಕಲ್ಲಿ ಬಿಸಿನೀರು ಖಾಲಿಯಾಗಿದೆ. ಹಾಗಾಗಿ ಇವತ್ತು ಟಿಫನ್ಗೆ ದೋಸೆ ಮಾಡೋಣ ಅಂತ ಹೇಳ್ಬಿಟ್ಟು ದೋಸೆಗೆ ನಾನು ಚಟ್ನಿ ಮಾಡೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ನೀರು ಕಾದಿದೆ, ಅದನ್ನು ಈಗ ಪ್ಲಾಸ್ಕಿಗೆ ಹಾಕ್ಬಿಟ್ಟು ಅದನ್ನು ಎತ್ತಿಟ್ಬಿಡ್ತೀನಿ. ಎಮರ್ಜೆನ್ಸಿ ಯಾರಿಗಾದರೂ ಬಿಸಿನೀರು ಬೇಕಂದರೆ ಕುಡಿಯೋದಕ್ಕಾಗುತ್ತಲ್ಲ ಅಂತ ಹೇಳ್ಬಿಟ್ಟು ಬಿಸಿನೀರು ಯಾವಾಗಲೂ ಹಾ ಫ್ಲಾಸ್ಕ್ನಲ್ಲಿ ಹಾಕಿ ಇಟ್ಟಿರ್ತೀವಿ. ಈಗ ನೋಡಿ, ಚಟ್ನಿ ಮಾಡೋದಕ್ಕೆ ನಾನು ಶೇಂಗಾನ ಹಾಕ್ಕೊತಿದ್ದೀನಿ. ಕಡಲೆ ಅಂದರೆ ಗ್ಯಾಸ್ಟ್ರಿಕ್ ಆಗುತ್ತೆ ಅಂತ ಹೇಳ್ಬಿಟ್ಟು ಶೇಂಗಾನ ಹಾಕಿ ಮತ್ತು ಒಣಮೆಣ್ಸಿನ್ಕಾಯಿನ ಹಾಕಿ ಶೇಂಗಾ ಚಟ್ನಿನೇ ಮಾಡೋಣ ಅಂತ ಸ್ವಲ್ಪ ಜೀರಿಗೆ ಹಾಕಿ ಬೆಳ್ಳುಳ್ಳಿ, ಈರುಳ್ಳಿ, ಸಣ್ಣ ಈರುಳ್ಳಿನ ಒಂದು ಹಾಕಿದ್ದೀನಿ. ಸ್ವಲ್ಪ ಹುಣಸೆಹಣ್ಣನ್ನ ಹಾಕಿ ಉಪ್ಪು ಹಾಕ್ಬಿಟ್ಟು ಈಗ ಚಟ್ನಿನ ಮಿಕ್ಸಿಗೆ ಹಾಕ್ಕೊಂಡ್ಬಿಡೋಣಂತೆ. ಚಟ್ನಿ ರೆಡಿ ಆಗುತ್ತೆ. ಅದನ್ನು ಚಟ್ನಿ ರೆಡಿ ಆದ ನಂತರ ಅದನ್ನು ಸೈಡಿಗೆ ಇಟ್ಬಿಟ್ಟು ಈಗ ನೋಡಿ ಚಟ್ನಿ ರೆಡಿಯಾಗಿದೆ.
ಕರೆಕ್ಟಾಗಿದೆ. ಇದು ಶೇಂಗಾ ಚಟ್ನಿನೇ ಮಾಡೋಣ ಅಂತ ಹೇಳ್ಬಿಟ್ಟು, ಹಸಿಮೆಣ್ಸಿನ್ಕಾಯಿ ಕೊಡೋ ಹಾಗಿಲ್ಲ ಅಂತ ಹೇಳಿ ಅಕ್ಕ ನೆನ್ನೆ ಸೂಪರ್ ಮಾರ್ಕೆಟಿಂದ ಎರಡು ಪ್ಯಾಕೆಟ್ ಹಿಟ್ಟು ತಂದಿದ್ಲು, ಅದನ್ನೇ ದೋಸೆ ಹಾಕೋಣ ಅಂತ ಹೇಳ್ಬಿಟ್ಟು ನಾನು ಮನೇಲಿ ಹಿಟ್ಟು ಮಾಡಿರಲಿಲ್ಲ. ಈಗ ಚಟ್ನಿಗೆ ಒಗ್ಗರಣೆ ಹಾಕಿ ಚಟ್ನಿ ರೆಡಿ ಮಾಡಿಟ್ಟಿದ್ದೀನಿ. ಈಗ ದೋಸೆ ಹಾಕ್ತಾಯಿದ್ದೀನಿ. ಅಪ್ಪ ಬೇಗ ಟಿಫನ್ ಮಾಡಿಬಿಡ್ತಾರೆ ಬೆಳಗ್ಗೆ, ಎಲ್ಲರ್ಕಿನ್ನ ಫಸ್ಟು ಅವ್ರದ್ದೇ ಟಿಫನ್ನು. ಹಾಗಾಗಿ ಅವ್ರಿಗೆ ನಾನು ಫಸ್ಟು ದೋಸೆ ಹಾಕ್ಕೊಟ್ಬಿಡೋಣ ಅಂತ ಹೇಳ್ಬಿಟ್ಟು ಎರಡು ದೋಸೆನ ಹಾಕ್ತಾಯಿದ್ದೀನಿ. ಅವರು ಟಿಫನ್ ಆದರೆ ಮತ್ತು ಮಕ್ಕಳೆಲ್ಲ ಎದ್ದಿಲ್ಲ, ಎಲ್ಲರೂ ಮಲ್ಕೊಂಡಿದ್ದಾರೆ, ಹಾಲಿಡೇ ಅಲ್ವಾ, ಹಾಗಾಗಿ ಯಾರೂ ಕೂಡ ಎದ್ದಿಲ್ಲ. ಅಪ್ಪನಿಗೆ ದೋಸೆ ಹಾಕ್ಕೊಟ್ಟು ನಂತರ ಬೇರೆ ಎಲ್ಲ ಅಡುಗೆಗೆ ರೆಡಿ ಮಾಡಿ ರೆಡಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಅವಳಿಗೂ ಕೂಡ ದೋಸೆನ ಕೊಡೋಣ ಅಂತ ಹೇಳಿ ಈಗ ಅಪ್ಪನಿಗೆ ರೆಡಿಯಾಗಿದೆ ಟಿಫನ್ನು, ಅವರಿಗೆ ಕೊಟ್ಬಿಡ್ತೀನಿ. ಅವ್ರದ್ದಾದ ನಂತರ ಈಗ ಅವಳಿಗೂ ಕೂಡ, ಅವಳು ಬೆಳಗ್ಗೆ ಹಾಲನ್ನ ಕುಡಿದ್ಲು, ಅವ್ರಿಗೆ ಅವಳಿಗೆ ಏನೇನು ಕೊಡಬೇಕು, ಮೆಂತ್ಯಕಾಳು ನೀರನ್ನ ಫಸ್ಟ್ ಕೊಟ್ಟೆ. ಅದಾದ ನಂತರ ಹಾಲನ್ನು ಕೂಡ ಕೊಟ್ಟೆ, ಅವಳದು ಆಯಿತು. ಹಾಗಾಗಿ ಅವಳಿಗೂ ನಾನು ಟಿಫನ್ನು ರೆಡಿ ಮಾಡಿಬಿಟ್ಟೆ. ಈಗ ನಾನು ಇದನ್ನು ದಪ್ಪ ಅಕ್ಕಿ ಅಂತಾರಲ್ಲ, ಕುಚ್ಚಲಕ್ಕಿ, ಅದನ್ನು ನಾನು ನೆನೆ ಇಟ್ಟರೆ ಬೇಗ ಬೇಯುತ್ತೆ ಅಂತ ಒಂದು ಪಾತ್ರೆಯಲ್ಲಿ ಹಾಕಿಟ್ಟಿದ್ದೀನಿ, ನೀರು ಕಾಯೋದಕ್ಕೆ ಇಟ್ಟಿದ್ದೀನಿ. ಈಗ ನೋಡಿ ಬೇಳೆನ ಹಾಕ್ತಾಯಿದ್ದೀನಿ. ಸಾಂಬಾರಿಗೆ ಬೇಳೆ ಮಾಡೋಣ, ಬೆಂಡೆಕಾಯಿ ಸಾರು ಮಾಡೋಣ ಅಂತ. ನೋಡಿ ಇದು ಬಿಸಿನೀರು ಬಿಸಿಯಾಗಿರೋದನ್ನು ಅಕ್ಕಿಯಲ್ಲಿ ಹಾಕಿ ಅದು ನೆನೆಯೋಕ್ಕೆ ಇಟ್ಬಿಟ್ಟೆ. ಅದು ಸ್ವಲ್ಪ ಹೊತ್ತು ನೆಂದರೆ ಒಂದು ತಾಸು ಬೇಗ ಬೇಯುತ್ತೆ ಅಂತ. ಈಗ ನಾನು ಸಾ ಬೆಂಡೆಕಾಯಿ ಸಾಂಬಾರಿಗೆ ರೆಡಿ ಮಾಡ್ಕೊತಿದ್ದೀನಿ. ಬೇಳೆ, ಟೊಮೊ ಟೊಮೊಟೊ ಹಾಗೆ ಅರಿಶಿನ ಜೀರಿಗೆ ಹಾಕಿಬಿಟ್ಟು ಬೇಯಿಸಿಟ್ಬಿಡ್ತೀನಿ ಬೇಳೆನ. ಆವಾಗ ಸಾಂಬಾರು ಬೇಗ ರೆಡಿ ಆಗುತ್ತೆ ಅಂತ, ಬೇಳೆ ಬೇಯಿಸಿಟ್ಬಿಟ್ರೆ ಟೆನ್ಷನ್ ಇರಲ್ಲ ಅಂತ ಹೇಳ್ಬಿಟ್ಟು ಒಂದು ಬಾಣಲೆಯಲ್ಲಿ ಈಗ ನಾನು ಸಾಂಬಾರಿಗೇನು ಕೂಡ ಕೊಬ್ಬರಿ ಎಲ್ಲ ಎಲ್ಲರೂ ಮಲಗಿದಾರಲ್ಲ, ಆಗೋಷ್ಟರೊಳಗೆ ಬೇಗ ಬೇಗ ಸಾಂಬಾರು ರೆಡಿ ಆಗಿಬಿಡುತ್ತೆ ಅಂತ ಹೇಳ್ಬಿಟ್ಟು ಬೆಳಗ್ಗೆನೇ ಸಾಂಬಾರಿಗೂ ಕೂಡ ರೆಡಿ ಮಾಡ್ಕೊತಾ ಇದ್ದೀನಿ. ಈಗ ಸಾಂಬಾರಿಗೆ ನಾನು ಹುರ್ಕೊತಾ ಇದ್ದೀನಿ. ಕಡಲೆಬೇಳೆ ಉದ್ದಿನಬೇಳೆ ಎಲ್ಲ ಹಾಕಿಬಿಟ್ಟು ಕಡಲೆಬೇಳೆ ಸ್ವಲ್ಪ ಬಿಸಿ ಮಾಡಿಕೊಂಡು ನಂತರ ಸ್ವಲ್ಪ ಉದ್ದಿನಬೇಳೆ ಹಾಕಿದೆ, ಮೆಂತ್ಯ ಕಾಳನ್ನು ಕೂಡ ಹಾಕ್ಕೊಂಡೆ, ಅದನ್ನು ಬಿಸಿ ಮಾಡಿಕೊಂಡೆ. ಈಗ ನಂತರ ನಾವು ಸ್ವಲ್ಪ ಅದಕ್ಕೆ ಜೀರಿಗೆನ ಹಾಕ್ಕೊಳ್ಳೋಣ. ಜೀರಿಗೆನ ಹಾಕ್ಕೊಂಡ ನಂತರ ಧನಿಯಾ ಕಾಳನ್ನ ಕೂಡ ಸ್ವಲ್ಪ ಹಾಕ್ಕೊಳ್ಳೋಣ. ಎಷ್ಟು ಬೇಕು ಧನಿಯಾ ಕಾಳಿಲ್ಲ ಅಂತ ಹೇಳಿದರೆ ಧನಿಯಾ ಲಾಸ್ಟಿಗೆ ಪೌಡ್ರನ್ನ ಹಾಕ್ಕೋಬೋದು. ಈಗ ನೋಡಿ ನಾನು ಬೆಳ್ಳುಳ್ಳಿ ಸುಲಿದು ಇಟ್ಕೊಂಡಿದ್ದೆ, ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕರಿಬೇವನ್ನ ಹಾಕಿ ಒಂದು ಅರ್ಧ ಈರುಳ್ಳಿನ ಉದ್ದಕ್ಕೆ ಹೆಚ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡಿದ್ದೀನಿ. ಅದೆಲ್ಲರೂ ಫ್ರೈ ಆದ ನಂತರ ಕೊಬ್ಬರಿನ ಹಾಕ್ಕೊಳ್ಳೋಣ. ಸ್ವಲ್ಪ ಕೊಬ್ಬರಿ ತುರಿದಿಟ್ಕೊಂಡಿದ್ದೆ, ಒಂದು ಹಾಫ್ ಬಾಟ್ಲಷ್ಟು ಕೊಬ್ಬರಿನ ಕೂಡ ಹಾಕ್ಕೊತಾ ಇದ್ದೀನಿ. ಅದನ್ನು ನಾವು ಕೆಂಪಗಾಗೋವರೆಗೂ ಹುರ್ಕೊಳ್ಳೋಣ. ಇದು ನಾನು ಸಾಂಬಾರು ಪೌಡ್ರು ಹಾಕೋದು ಬೇಡ ಅಂತ ಹೇಳ್ಬಿಟ್ಟು ಕೊಬ್ಬರಿ ಜೊತೆಗೆ ಸಾಂಬಾರು ಪೌಡ್ರಿಗೆ ಬೇಕಾಗಿರ್ಕೊಂತ ಎಲ್ಲ ಐಟಮ್ಸ್ ಹಾಕಿ ಹುರ್ಕೊತಾ ಇದ್ದೀನಿ. ಈಗ ಚಿಕ್ಕ ಸಾಂಬಾರು ಈರುಳ್ಳಿ ಇತ್ತಲ್ಲ, ಅದನ್ನು ಕೂಡ ಹಾಕ್ಕೊತಿದ್ದೀನಿ. ಅದು ಬೇಕು ಅಂತ ಇಲ್ಲ, ಕಂಪಲ್ಸರಿ ಇಲ್ಲ, ಇರೋ ಇದ್ದಿದ್ದರಿಂದ ಹಾಕಿದ್ದೀನಿ. ಮತ್ತು ಇಂಗನ್ನು ಹಾಕ್ಕೊತಾ ಇದ್ದೀನಿ. ಇಂಗು ಪೌಡ್ರ್ ಇತ್ತು, ಎಲ್ ಜಿ ಅದು ಯೂಸ್ ಮಾಡ್ತೀವಲ್ಲ, ಅದು ಸ್ವಲ್ಪ ಪೌಡ್ರನ್ನ ಹಾಕ್ಕೊತಾ ಇದ್ದೀನಿ. ನಂತರ ಎಲ್ಲವನ್ನು ನೋಡಿ ಈಗ ಚೆನ್ನಾಗಿ ರೆಡ್ ಕಲರ್ ಆಗಿದೆ, ಈಗ ರೆಡಿ ಆಗಿದೆ. ಇದನ್ನು ಜಾರ್ಜಿ ಜಾರಿಗೆ ಹಾಕ್ಕೊಂಬಿಟ್ಟು ಇದನ್ನು ರುಬ್ಕೊಂಡು ಇಟ್ಕೊಂಬಿಡೋಣ, ಸಾಂಬಾರಿಗೆ ರೆಡಿ ಆಗುತ್ತೆ.
ಈಗ ಸಾಂಬಾರಿಗೆ ಬೆಂಡೆಕಾಯಿ ಫ್ರೈ ಮಾಡ್ಕೊಳ್ಳೋದಕ್ಕೆ ಒಂದು ಪಾತ್ರೆ ಇಟ್ಟು ಒಂದು ಎರಡು ಮೂರು ಸ್ಪೂನ್ ಎಣ್ಣೆನ ಹಾಕಿ ಅದಕ್ಕೊಂದು ಅರ್ಧ ಈರುಳ್ಳಿನ ಉದ್ದಕ್ಕೆ ಹೆಚ್ಕೊಂಡು ಅದನ್ನು ಕೂಡ ಹಾಕಿ, ನಂತರ ಬೆಂಡೆಕಾಯಿ ಹೆಚ್ಕೊಂಡು ಇಟ್ಕೊಂಡಿದ್ದೆ, ಆಲ್ರೆಡಿ ತೊಳೆದು ಒರೆಸಿ ಹೆಚ್ಕೊಂಡು ಇಟ್ಕೊಂಡಿದ್ದೆ. ಬೆಂಡೆಕಾಯಿನ ಹಾಕಿ ಚೆನ್ನಾಗಿ ಈರುಳ್ಳಿ ಬೆಂಡೆಕಾಯಿನ ಫ್ರೈ ಮಾಡ್ಕೊಳ್ಳೋಣ. ಕೆಂಪಗಾಗೋವರೆಗೂ ಫ್ರೈ ಮಾಡ್ಕೊಳ್ಳೋಣ. ನೋಡಿ, ಈಗ ಆಲ್ಮೋಸ್ಟ್ ಆಗಿದೆ. ಇದು ಮಕ್ಕಳಿಗೆ ತಿನ್ನೋದಕ್ಕೆ ಇಷ್ಟಪಡ್ತಾರೆ. ಹಾಗೆ ನಾವು ಫ್ರೈ ಮಾಡದೆ ಹಾಕಿದರೆ ಬೆಂಡೆಕಾಯಿನ ಸೈಡಿಗೆ ಎತ್ತಿಟ್ಕೊತಾರೆ. ಹಾಗಾಗಿ ನಾನು ಎಲ್ಲವನ್ನು ಫ್ರೈ ಮಾಡ್ಕೊತಾ ಇದ್ದೀನಿ. ಈಗ ನಾನು ಅದು ರುಬ್ಕೊಂಡಿರ್ತಕ್ಕಂಥ ಕಾಯಿನ ಹಾಕ್ಕೊಂಡೆ, ಸ್ವಲ್ಪ ಒಂದು ಸ್ಪೂನಷ್ಟು ಖಾರ ಪುಡಿನ ಹಾಕ್ಕೊಂಡೆ. ಖಾರ ಕಡಿಮೆನೇ ಯೂಸ್ ಮಾಡೋದು, ಯಾಕಂದರೆ ಅದೇ ಸಾರನ್ನೇ ನಾನು ಬಾಣಂತಿ ನನ್ನ ತಂಗಿಗೂ ಕೊಡ್ತೇನಲ್ಲ, ಹಾಗಾಗಿಬಿಟ್ಟು ಅವಳಿಗೆ ಖಾರ ಬೇಡ ಅಂತ ಹೇಳಿ ಸ್ವಲ್ಪ ಖಾರನ ಹಾಕ್ಕೊಂಡು ರೆಡಿ ಮಾಡ್ಕೊತಿದ್ದೀನಿ. ಬೆಂದಿರ್ತಕ್ಕಂಥ ಬೇಳೆನೂ ಕೂಡ ಹಾಕ್ಕೊಂಡೆ. ಈಗ ಸ್ವಲ್ಪ ಹುಣ್ಸೆಹಣ್ಣು ನೆನೆ ಇಟ್ಟಿದ್ದೆ, ಹುಣ್ಸೆಹಣ್ಣು ರಸನೂ ಹಾಕಿ ಒಂದು ಸ್ಪೂನಷ್ಟು ಉಪ್ಪು, ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಹಾಕಿ ಅದನ್ನು ಮಿಕ್ಸ್ ಮಾಡ್ಕೊತಿದ್ದೀನಿ. ಈಗೆಲ್ಲ ಹಾಕಿ ರೆಡಿ ಮಾಡಿ ಇಟ್ಟಿದ್ದೀನಿ. ಈಗ ಅದು ಕುದಿ ಬರೋದಕ್ಕೆ ಬಿಡೋಣ. ಆ ಸಾರು ಕುದಿ ಬರೋಷ್ಟರೊಳಗೆ ನಾವು ಇಲ್ಲಿ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲೆಯಲ್ಲಿ, ಸಣ್ಣ ಬಾಣಲೆಯಲ್ಲಿ ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ಸಾಸಿವೆ ಸಾಸಿವೆನ ಹಾಕಿ, ಮತ್ತು ಒಣ ಮೆಣಸಿನ್ಕಾಯಿ ಒಂದೆರಡು, ಸ್ವಲ್ಪ ಕರಿಬೇವನ್ನ ಹಾಕಿ ನೋಡಿ ಫ್ರೈ ಮಾಡಿದ್ದೀನಿ. ಇಂಗುನು ಸ್ವಲ್ಪ ಇನ್ನೊಂದು ಸ್ವಲ್ಪ ಹಾಕ್ಕೊತಾ ಇದ್ದೀನಿ. ಇದಿಷ್ಟನ್ನು ನೋಡಿ ಸಾಂಬಾರು ರೆಡಿಯಾಗಿದೆ. ಅದಕ್ಕೆ ಒಗ್ಗರಣೆ ಕೊಟ್ಬಿಟ್ಟೆ. ಈಗ ಸಾಂಬಾರು ರೆಡಿಯಾಗಿದೆ. ಸಾಂಬಾರು ಟೆನ್ಷನ್ ಇಲ್ಲ, ಸಾಂಬಾರು ಆಗೋಯ್ತು. ಇನ್ನೇನು ಪಲ್ಯ ಮಾಡೋದು. ಈಗ ಅನ್ನ ಕೂಡ ಅದನ್ನು ನೆನೆ ಇಕ್ಕಿದ್ನಲ್ಲ ಅಕ್ಕಿನ, ಅದನ್ನು ಕುಕ್ಕರ್ನಲ್ಲಿ ಹಾಕಿ ಒಂದೆರಡು ಮೂರು ವಿಷಲ್ ಹಾಕ್ಬಿಡೋಣ. ಬೇಲಿಲ್ಲ ಅಂದರೆ ಇನ್ನೊಂದೆರಡು ವಿಷಲ್ ಹಾಕಿದ್ರೆ ಆಯಿತು. ಇದು ಕುಚ್ಚಲಕ್ಕಿ ಅಲ್ಲ, ಹಾಗಾಗಿಬಿಟ್ಟು ಒಂದು ನಾಲ್ಕು ವಿಷಲ್ ಬೇಕಾಗುತ್ತೆ. ಬಹಳ ಹೊತ್ತು ನೆನೆಸಿಟ್ಬಿಟ್ರೆ ಮೂರು ವಿಷಲಿಗೆ ಬೇಯುತ್ತೆ. ಈಗ ನಾನು ಅದು ಕುಕ್ಕರ್ನ ಮುಚ್ಚಿಟ್ಟೆ, ಸ್ವಲ್ಪ ಹುಕ್ ಹಾಕ್ಬಿಟ್ಟು ಕುಚ್ಚಲಕ್ಕಿನ ರೆಡಿ ವಿಷಲ್ಗೆ ಇಟ್ಟಿದ್ದೇನೆ ಅನ್ನ ಆಗೋದಕ್ಕೆ. ಈಗ ನಾನು ಸ್ವಲ್ಪ ಬೆಳ್ಳುಳ್ಳಿ ಮತ್ತು ಸಾಂಬಾರು ಈರುಳ್ಳಿ ಎರಡನ್ನೂ ತೊಗೊಂಡು ಸ್ಮ್ಯಾಶ್ ಮಾಡ್ಕೊತಾ ಇದ್ದೀನಿ. ಇದನ್ನು ನಾನು ಪಲ್ಯಕ್ಕೆ ರೆಡಿ ಮಾಡ್ಕೊತಾ ಇರೋದು. ಸೊಪ್ಪಿನ ಪಲ್ಯ ಮಾಡೋಣ ಅಂತ. ಡೈಲಿ ಸೊಪ್ಪು ಕೊಡೋದ್ರಿಂದ ಬಾಣಂತರಿಗೆ ತುಂಬ ಒಳ್ಳೆಯದು. ಸಬ್ಬಕ್ಕಿ ಸೊಪ್ಪು ಕೊಡೋದ್ರಿಂದ ಹಾಲು ಚೆನ್ನಾಗಿ ಬರುತ್ತೆ. ಹಾಗಾಗಿ ಸಬ್ಬಸಿಗೆ ಸೊಪ್ಪನ್ನ ಜಾಸ್ತಿ ಕೊಡಬೇಕು. ಮೆಂತ್ಯ ಸೊಪ್ಪು ಕೊಡೋದ್ರಿಂದ ಸೊಂಟ ನೋವಿಗೂ ಕೂಡ ತುಂಬ ಹೆಲ್ಪ್ ಆಗುತ್ತೆ. ಈಗ ನಾನು ಸಬ್ಬಸಿಗೆ ಸೊಪ್ಪಿತ್ತು ಮತ್ತು ಇಲ್ಲಿ ಚಕ್ಕೋತ ಅಂತಾರೆ ಅದು, ಮತ್ತು ಇನ್ನೊಂದು ಎಳರ್ಬಿ ಸೊಪ್ಪು ಅಂತ ಮೂರನ್ನು ಮಿಕ್ಸ್ ಮಾಡಿ ಪಲ್ಯ ಮಾಡ್ತಾಯಿದ್ದೀನಿ. ಎಲ್ಲ ಸ್ವಲ್ಪ ಸ್ವಲ್ಪ ಒಂದೊಂದು ಕಟ್ಟಿತ್ತು. ಹಾಗಾಗಿ ನಾನು ಭಾಳ ಬೇಕಾಗುತ್ತೆ ಅಂತ ಅದು ಸ್ವಲ್ಪ ಆಗುತ್ತಲ್ಲ ಪಲ್ಯ, ಅದಕ್ಕೆ ನಾನು ಎಲ್ಲನೂ ಹಾಕ್ಕೊಂಡೆ. ಸ್ವಲ್ಪ ಎಣ್ಣೆಯಲ್ಲಿ ನಾನು ಸ್ವಲ್ಪ ಬೆಳ್ಳುಳ್ಳಿ, ಅದು ಸಾಂಬಾರು ಈರುಳ್ಳಿನ ಜಜ್ಕೊಂಡು ಇಟ್ಕೊಂಡಿದ್ದನ್ನ ಹಾಕ್ಕೊಂಡು ಒಂದು ನಾಲ್ಕು ಒಣಮೆಣ್ಸಿಕಾಯಿನ ತುಂಡು ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಇಷ್ಟನ್ನು ಫ್ರೈ ಮಾಡಿಕೊಂಡು ಒಂದು ಈರುಳ್ಳಿನೂ ಕೂಡ ನಾನು ಸಣ್ಣಕ್ಕೆ ಹೆಚ್ಕೊಂಡಿದ್ದೆ, ಅದನ್ನು ಕೂಡ ಹಾಕ್ಕೊಂಡು ಸ್ವಲ್ಪ ಕೆಂಪಗಾಗೋವರೆಗೂ ರೋಸ್ಟ್ ಮಾಡ್ಕೊಳ್ಳೋಣ. ನಂತರ ನಾವು ಸೊಪ್ಪನ್ನೆಲ್ಲ ಹಾಕಿ ಬೇಯೋದಕ್ಕೆ ಇಡೋಣ. ಈಗ ಇಷ್ಟನ್ನು ರೆಡಿ ಮಾಡ್ಕೊಂಡಿದ್ದೀನಿ. ಬೇಗ ಬೇಗ ಕೆಲಸ ಮುಗಿದ್ರೆ ನಮಗೂ ಕೂಡ ಬೇಗ ಆರಾಮಾಗಿ ಕುತ್ಕೋಬೋದಲ್ಲ ಅಂತ ಹೇಳ್ಬಿಟ್ಟು ನಾನು ಬೆಳಗ್ಗೆನೇ ಬೇಗ ಸಾಂಬಾರು ಪಲ್ಯ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ಅದಾಗೋಷ್ಟರೊಳಗೆ ಮತ್ತೆಲ್ಲ ಎದ್ಬಿಡ್ತಾರಲ್ವ.
ಆವಾಗ ಮಕ್ಳಿಗೆ ದೋಸೆ ಹಾಕೋದಕ್ಕಾಗುತ್ತೆ. ಈಗ ಈರುಳ್ಳಿಯಲ್ಲಿ ನಾನು ಸ್ವಲ್ಪ ಉಪ್ಪನ್ನು ಕೂಡ ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಏನೂ ಇಲ್ಲ, ತುಂಬ ಈಸಿನೇ, ಇಷ್ಟೇ ಇದು. ನೋಡಿ, ಈಗ ಸ್ವಲ್ಪ ಒಂದು ಹಾಫ್ ಟೀ ಸ್ಪೂನಷ್ಟು, ಒಂದು ಕಾಲು ಟೀ ಸ್ಪೂನಷ್ಟು ಅರಿಶಿನ ಕೂಡ ಹಾಕ್ಕೊಂಡಿದ್ದೀನಿ. ಇದಿಷ್ಟನ್ನು ಸ್ವಲ್ಪ ಫ್ರೈ ಮಾಡಿಕೊಂಡೆ. ಈಗ ಇದು ಎಲ್ಲ ರೆಡಿ ಆಗೋಷ್ಟರೊಳಗೆ ಈಗ ಸೊಪ್ಪನ್ನ ನಾನು ತೊಳೆದು ಕಟ್ ಮಾಡಿಕೊಂಡು ತೊಳೆದು ನೀರಿನಲ್ಲಿ ಹಾಕಿಟ್ಟಿದ್ದೆ. ಒಂದೆರಡು ಮೂರು ಸತಿ ತೊಳೆದು ನೀರಿನಲ್ಲಿ ಚೆನ್ನಾಗಿ ನೀರಿನಲ್ಲಿ ಹಾಕಿಟ್ಟಿದ್ದೆ. ಅದನ್ನೇ ಈಗ ಸೊಪ್ಪನ್ನ ನಾನು ಇದು ಬಾಣಲೆಯಲ್ಲಿ ಹಾಕ್ತಾಯಿದ್ದೀನಿ ಒಗ್ಗರಣೆಯಲ್ಲಿ. ನಾವೇನು ಇದು ಸೊಪ್ಪಲ್ಲಕ್ಕೆ ನೀರು ಹಾಕೋ ಅವಶ್ಯಕತೆ ಇಲ್ಲಲ್ಲ, ಈಗ ತೊಳೆದಿರೋ ಸೊಪ್ಪನ್ನ ಹಾಕಿಟ್ಟಿದ್ದೀನಿ. ನೋಡಿ ಎಷ್ಟೊಂದು ಆಗಿದೆ. ಇದಕ್ಕೆ ನಾನು ಸ್ವಲ್ಪ ಬೇಳೆನ ಹಾ ಮಿಕ್ಸ್ ಮಾಡೋಣ ಅಂತ, ಬೇಳೆ ಹಾಕಿದರೆ ಬೇಯಿಸಿರೋದು ತುಂಬ ಚೆನ್ನಾಗಿರುತ್ತೆ, ಟೇಸ್ಟಿಯಾಗಿರುತ್ತೆ. ಹಾಗಾಗಿಬಿಟ್ಟು ಬೇಳೆ ಹಾಕಿ ಮಾಡೋಣ ಅಂತ ಸೊಪ್ಪಿನ ಜೊತೆಗೆ. ಈಗ ನೋಡಿ ಬೆ ಸೊಪ್ಪು ಆಲ್ಮೋಸ್ಟು ಬೇಯೋ ಥರ ಆಗಿದೆ, ಎಲ್ಲ ರೆಡಿ ಆಗಿದೆ. ಇದಕ್ಕೆ ಬೇಳೆ ಎಲ್ಲ ಹಾಕಿ ರೆಡಿ ಮಾಡಿದ್ದೀನಿ ನಾನು, ಪಲ್ಯ ರೆಡಿ ಆಗಿದೆ. ನೋಡಿ ಕುಚ್ಚಲಕ್ಕಿ ಅನ್ನ ಯಾವ ಥರ ರೆಡಿ ಆಗಿದೆ ಅಂತ. ಬೆಂಡೆಕಾಯಿ ಸಾಂಬಾರು ಕೂಡ ರೆಡಿ ಆಯಿತು. ನಂದು ಅಡುಗೆನೂ ಕೂಡ ಆಯಿತು. ಈ ಕಡೆ ನಂದು ಟಿಫನಿಗೂ ಕೂಡ ರೆಡಿಯಾಗಿದೆ. ದೋಸೆ ಬೆಳಗ್ಗೆ ಟಿಫನಿಗೆ ಮಾಡಿದ್ದೆ ಚಟ್ನಿನ, ಮತ್ತು ಮಧ್ಯಾಹ್ನಕ್ಕೆ ನಾನು ಸೊಪ್ಪಿನ ಪಲ್ಯ, ಬೆಂಡೆಕಾಯಿ ಸಾಂಬಾರು, ಅನ್ನ ಮಾಡಿದ್ದೀನಿ. ಮತ್ತು ನೋಡಿ ಈಗೆಲ್ಲ ಆಗೋಷ್ಟ್ರೊಳಗೆ ಇವತ್ತೇನು ಖುಷಿ ಅಂತ ಹೇಳಿದರೆ ಜೋರಾಗಿ ಮಳೆ ಬಂತು ನಮ್ಮ ಬೆಂಗಳೂರಲ್ಲಿ. ಎಷ್ಟು ಖುಷಿಯಾಗಿದೆ ಅಂತ ತುಂಬ ದಿನದಿಂದ ಕಾಯ್ತಾ ಇದ್ವಿ. ಮೊನ್ನೆ ಬಂತು ನಮ್ಮನೆ ಸೈಡು, ಸ್ವಲ್ಪ ಬಂದು ಹಾಗೆ ಹೋಗ್ಬಿಡ್ತು. ಎಲ್ಲರಿಗೂ ಭಾಳ ಬೇಜಾರಾಯಿತು. ಸೆಕೆ ಅಂದರೆ ಸೆಕೆನಲ್ಲಿ ತುಂಬಾ ಹಿಂಸೆ ಆಗ್ತಾಯಿತ್ತು. ಇವತ್ತು ಮಳೆ ಬಂದಿದ್ದೇ ಬಂದಿದ್ದು, ಮಕ್ಕಳು ಎಲ್ಲರೂ ಕುಣಿತಾ ಇದ್ರು, ತುಂಬಾ ಖುಷಿ ಆಯಿತು. ಹೀಗೆ ಬರಲಿ ಅಂತ ಕೇಳ್ಕೊಳ್ಳೋಣ. ಎಲ್ಲರೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank.